ಭಾರತದ ಪ್ರಧಾನಮಂತ್ರಿಗಳು ಮತ್ತು ಅವಧಿ. Jawaharlal Nehru ಅವಧಿ 15 ಆಗಸ್ಟ್ 1947ರಿಂದ 27 ಮೇ 1964. ಒಟ್ಟು ಕಾಲಾವಧಿ 16 ವರ್ಷ 286 ದಿನಗಳು. ಗುಲ್ಜಾರಿ ಲಾಲ್ ನಂದಾ ಅವಧಿ 27 ಮೇ 1964ರಿಂದ 9 ಜೂನ್ 1964. ಒಟ್ಟು ಕಾಲಾವಧಿ 13 ದಿನಗಳು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವಧಿ 9 ಜೂನ್ 1964ರಿಂದ 11 ಜನವರಿ 1966. ಒಟ್ಟು ಕಾಲಾವಧಿ 1 ವರ್ಷ 216 ದಿನಗಳು. ಗುಲ್ಜಾರಿ ಲಾಲ್ ನಂದಾ ಅವಧಿ 11 ಜನವರಿ 1966ರಿಂದ 24 ಜನವರಿ 1966. ಒಟ್ಟು ಕಾಲಾವಧಿ 13 ದಿನಗಳು. ಇಂದಿರಾ ಗಾಂಧಿ ಅವಧಿ 24 ಜನವರಿ 1966ರಿಂದ 24 ಮಾರ್ಚ್ 1977. ಒಟ್ಟು ಕಾಲಾವಧಿ 11 ವರ್ಷ 59 ದಿನಗಳು. ಮೊರಾರ್ಜಿ ದೇಸಾಯಿ ಅವಧಿ 24 ಮಾರ್ಚ್ 1977ರಿಂದ 28 ಜುಲೈ 1979. ಒಟ್ಟು ಕಾಲಾವಧಿ 2 ವರ್ಷ 126 ದಿನಗಳು. ಚೌಧರಿ ಚರಣ್ ಸಿಂಗ್ ಅವಧಿ 28 ಜುಲೈ 1979ರಿಂದ 14 ಜನವರಿ 1980. ಒಟ್ಟು ಕಾಲಾವಧಿ 170 ದಿನಗಳು. ಇಂದಿರಾ ಗಾಂಧಿ ಅವಧಿ 14 ಜನವರಿ 1980ರಿಂದ 31 ಅಕ್ಟೋಬರ್ 1984. ಒಟ್ಟು ಕಾಲಾವಧಿ 4 ವರ್ಷ 291 ದಿನಗಳು. Rajiv Gandhi ಅವಧಿ 31 ಅಕ್ಟೋಬರ್ 1984ರಿಂದ 2 ಡಿಸೆಂಬರ್ 1989. ಒಟ್ಟು ಕಾಲಾವಧಿ 5 ವರ್ಷ 32 ದಿನಗಳು. VP Singh ಅವಧಿ 2 ಡಿಸೆಂಬರ್ 1989ರಿಂದ 10 ನವೆಂಬರ್ 1990. ಒಟ್ಟು ಕಾಲಾವಧಿ 343 ದಿನಗಳು. ಚಂದ್ರಶೇಖರ ಅವಧಿ 10 ನವೆಂಬರ್ 1990ರಿಂದ 21 ಜೂನ್ 1991. ಒಟ್ಟು ಕಾಲಾವಧಿ 223 ದಿನಗಳು. PV Narasimha Rao ಅವಧಿ 21 ಜೂನ್ 1991ರಿಂದ 16 ಮೇ 1996. ಒಟ್ಟು ಕಾಲಾವಧಿ 4 ವರ್ಷ 330 ದಿನಗಳು.
Atal Bihari Vajpayee ಅವಧಿ 16 ಮೇ 1996ರಿಂದ 1 ಜೂನ್ 1996, ಒಟ್ಟು ಕಾಲಾವಧಿ 16 ದಿನಗಳು. HD Deve Gowda ಅವಧಿ 1 ಜೂನ್ 1996ರಿಂದ 21 ಏಪ್ರಿಲ್ 1997, ಒಟ್ಟು ಕಾಲಾವಧಿ 324 ದಿನಗಳು. IK Gujral ಅವಧಿ 21 ಏಪ್ರಿಲ್ 1997ರಿಂದ 19 ಮಾರ್ಚ್ 1998, ಒಟ್ಟು ಕಾಲಾವಧಿ 332 ದಿನಗಳು. Atal Bihari Vajpayee ಅವಧಿ 19 ಮಾರ್ಚ್ 1998ರಿಂದ 22 ಮೇ 2004, ಒಟ್ಟು ಕಾಲಾವಧಿ 6 ವರ್ಷ 64 ದಿನಗಳು. ಮನಮೋಹನ್ ಸಿಂಗ್ ಅವಧಿ 22 ಮೇ 2004ರಿಂದ 26 ಮೇ 2014, ಒಟ್ಟು ಕಾಲಾವಧಿ 10 ವರ್ಷ 4 ದಿನಗಳು. Narendra Modi ಅವಧಿ 26 ಮೇ 2014ರಿಂದ ಪ್ರಸ್ತುತ.